ಭಾಗ್ಯಲಕ್ಷ್ಮಿ ಸೀರಿಯಲ್ ಕುಸುಮಾ ಅಲಿಯಾಸ್ ಪದ್ಮಜರಾವ್ ಅವರು ಅರೆಸ್ಟ್ ಆಗಿದ್ದಾರೆ. ರಿಯಲ್ ಲೈಫ್ನಲ್ಲ, ರಿಯಲ್ ಲೈಫ್ನಲ್ಲೇ ಸ್ನೇಹಿತರೆ. ಹೌದು, ಸದ್ಯ ಒಂದು ಕ್ರಿಮಿನಲ್ ಪ್ರಕರಣದಲ್ಲಿ ಈಗ ಅರೆಸ್ಟ್ ಆಗುವಂಥ ಸಂದರ್ಭ ಬಂದಾಗಿದೆ. ಹಾಗಾದರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಭಾಗ್ಯಲಕ್ಷ್ಮಿ ಸೀರಿಯಲ್ ಫ್ಯಾನ್ಸ್ ಆಗಿದೆ, ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಹೌದು, ಇದೊಂದು ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕುಸುಮಾ ಪಾತ್ರ ಮಾಡೋದ್ರ ಮೂಲಕ ಭಾಗ್ಯಲಕ್ಷ್ಮಿ ಖಡಕ್ ಅತ್ತೆಯಾಗಿ ಹಾಗೂ ಹೊರಗಿನ ಜನಕ್ಕೆಲ್ಲ ಖಡಕ್ಕಾಗಿ ಮಾತಾಡುತ್ತಾ ಸೊಸೆ ಪರವಾಗಿ ನಿಂತುಕೊಳ್ಳುವಂಥ ಅದ್ಭುತವಾದಂಥ ಪಾತ್ರ ಮಾಡಿರುವಂಥ ಕುಸುಮಾ ಅವರು ರಿಯಲ್ ಲೈಫ್ ಹೀಗೆ ಇದ್ದಾರೆ ಅಂತ ಅಂದುಕೊಂಡಿದ್ದಾರೆ ಎಷ್ಟೋ ಜನ. ಆದರೆ ಅವರು ಕೂಡ ಸದ್ಯ ಒಂದು ಪ್ರಕರಣದಲ್ಲಿ ಸಿಲುಕಿದ್ದರು, ಅದು ಕೂಡ ಚೆಕ್ ಕೇಸ್ನಲ್ಲಿ. ಅವರ ಮೇಲೆ ಬರೋಬ್ಬರಿ ನಲವತ್ತು ಲಕ್ಷದ ಚೆಕ್ ಬೌನ್ಸ್ ಆರೋಪ ಹೊತ್ತುಕೊಂಡಿದ್ದರು. ಅದು ಕೋರ್ಟ್ ಕೂಡ ನಡೀತಿತ್ತು. ಸದ್ಯ ಈಗ ಕೋರ್ಟ್ ಆದೇಶನೂ ಕೂಡ ಈಗ ಹೊರಬಿದ್ದಿದೆ. ಸುಮಾರು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಮೊತ್ತವನ್ನು ಹಣವನ್ನು ಪಾವತಿ ಮಾಡಬೇಕು, ಹಾಗೆಯೇ ಮೂರು ತಿಂಗಳು ಸೆರೆವಾಸ ಅನುಭವಿಸಬೇಕು ಅಂತ ಈಗಾಗಲೇ ಕೋರ್ಟ್ ಕೂಡ ಆದೇಶ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ಬಂದಿರೋದ್ರಿಂದ ಸದ್ಯ ಬಹುತೇಕ ಇವರ ಕೊರಳಿಗೆ ಇದು ಸುತ್ತಕೊಂಡಿದೆ ಅಂತಲೇ ಅನ್ಬೋದು. ಈ ಮೂಲಕ ಪದ್ಮಜರಾವ್ ಅವರು ಈಗ ಯಾವ ಸಮಯದಲ್ಲಿ ಬೇಕು ಅರೆಸ್ಟ್ ಆಗ್ಬೋದು ಅಂತ ಹೇಳಲಾಗ್ತದೆ.